ಓಂ ಶ್ರೀ ಸಿದ್ಧಾರೂಢ ಶಿವಾನಂದ ಮಂದಿರ, ಶ್ರೀ ಸಿದ್ಧಾಶ್ರಮ, ಸುಕ್ಷೇತ್ರ ಪೂಜಾರಮುದ್ದನಹಳ್ಳಿ. ಇಲ್ಲಿನ ಪರಮ ಪವಿತ್ರ ಸದ್ಗುರುಗಳ ಸುಕ್ಷೇತ್ರದ ವತಿಯಿಂದ ಲೋಕ ಕಲ್ಯಾಣಾರ್ಥವಾಗಿ ಕಾರ್ತಿಕ ಮಾಸದ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಹಾಗೂ ಪರಮ ಪೂಜ್ಯನೀಯ ಸದ್ಗುರು ಶ್ರೀ ಶಿವಾನಂದ ಸ್ವಾಮೀಜಿಯವರ ಪುಣ್ಯಾರಾಧನಾ ಮಹೋತ್ಸವವನ್ನ ಇದೇ ತಿಂಗಳು ನವೆಂಬರ್ 20ನೆಯ ತಾರೀಕು ಗುರುವಾರ ಏರ್ಪಡಿಸಲಾಗಿದೆ. ತನ್ನಿಮಿತ್ತ ಕ್ಷೇತ್ರದಲ್ಲಿ ಅಭಿಷೇಕ, ಪೂಜೆ, ಉತ್ಸವ, ಪ್ರವಚನ, ಭಜನೆ, ದೀಪೋತ್ಸವ, ಗುರುಪೂಜೆ, ರಕ್ಕಸ ಗುಣ ಸಂಹಾರ, ದೈವಿ ಗುಣ ಸ್ಥಾಪನಾ ರೂಪಕ, ನಿರಂತರ ಅನ್ನ ಪ್ರಸಾದ, ದಾಸೋಹ, ಅಖಂಡ ಭಜನೆ ಆದಿಯಾಗಿ ಪರಮ ಪವಿತ್ರ ಕಾರ್ಯಗಳನ್ನು ಏರ್ಪಡಿಸಲಾಗಿದೆ. ತನ್ನಿಮಿತ್ತ ನಾಡಿನ ಸಕಲ ಸಜ್ಜನರು, ಸದ್ಭಕ್ತರು, ಶರಣರು, ಸಂತರು, ಮಾತೆಯರು, ಭಗವದ್ಭಕ್ತರು ಕ್ಷೇತ್ರಕ್ಕೆ ಆಗಮಿಸಿ ಪರಮ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದ್ಗುರುಗಳ ಕೃಪಾಶೀರ್ವಾದದಲ್ಲಿ ಭಾಜನರಾಗಬೇಕೆಂಬುದಾಗಿ ಪ್ರಾರ್ಥನೆ. ಸರ್ವೇ ಜನ ಸುಖಿನೋ ಭವಂತು. ಓಂ ನಮಃ ಶಿವಾಯ.
ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ 470 ರೂಪಾಯಿಗಳಲ್ಲಿ ದೊರೆಯುತ್ತದೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ 470 ರೂಪಾಯಿಗಳಲ್ಲಿ ದೊರೆಯುತ್ತದೆ. ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ 470 ರೂಪಾಯಿಗಳಲ್ಲಿ ದೊರೆಯುತ್ತದೆ.